ಮಣಿಪುರ್ ಎನ್ನುವ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಮಣ್ಣಿನ ಪರಿಮಳ, ಫಲವತ್ತತೆಯಾದ ಬೆಳೆ, ಹಸಿರುಗಾವಲು ತುಂಬಿತ್ತು. ಆ ಹಳ್ಳಿಯಲ್ಲಿ ಒಬ್ಬ ರಾಮ್ಲಾಲ್ ಎನ್ನುವ ಒಂದು ಸಾಧಾರಣ ರೈತನಿದ್ದನು. ಅವನು ಹೊಲದಲ್ಲಿ ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದನು. ಆದರೆ ಅವನು ಎಷ್ಟೇ ದುಡಿದರೂ ಕೂಡ ಮನೆಯನ್ನು ಸಾಕಲು ಆಗುತ್ತಿರಲಿಲ್ಲ. ಒಂದು ವರ್ಷದ ಹಿಂದೆ ಬೆಳೆ ಹಾಳಾದ ಕಾರಣ ಅವನು ಸೇಠ್ಸೇತರ ಸಾಲವನ್ನು ಪಡೆದಿರುತ್ತಾನೆ. ಆ ಸಾಲವು ಈಗ ಬೆಟ್ಟದಂತೆ ಬೆಳೆದು ನಿಂತಿರುತ್ತೆ. ಆದರೆ ಈ ವರ್ಷವೂ ಕೂಡ ಮಳೆ ತುಂಬಾ ಜಾಸ್ತಿಯಾದ ಕಾರಣ ಅವನಿಗೆ ಬೆಳೆ ಚೆನ್ನಾಗಿ ಬಂದಿರುವುದಿಲ್ಲ. ರಾಮ್ಲಾಲನ ಹೆಂಡತಿ ಯಾವಾಗ್ಲೂ ದೇವರನ್ನು ನೆನೆಸಿಕೊಳ್ಳುತ್ತಿದ್ದಳು. ಇವರಿಗೆ ಒಬ್ಬ ಮಗನಿದ್ದನು. ಅವನ ಹೆಸರು ಸುರೇಶ್. ಅವನು ಯಾವಾಗ್ಲೂ ನಿಷ್ಠತೆಯಿಂದ ಮತ್ತು ಬದ್ಧತೆಯಿಂದ ಕೆಲಸವನ್ನು ಮಾಡುತ್ತಿದ್ದನು.
ಒಂದು ದಿನ ರಾಮ್ಲಾಲ್ ಮತ್ತು ರಾಮ್ಲಾಲನ ಹೆಂಡತಿ ಮನೆಯ ಅಂಗಳದಲ್ಲಿ ಕುಳಿತಿರುತ್ತಾರೆ. ಅವನ ಹೆಂಡತಿಗೆ ಯಾವಾಗಲೂ ಅವರದೇ ಚಿಂತೆ. ಸ್ವಲ್ಪ ಸಮಯ ಬಿಟ್ಟು ಅವನ ಹೆಂಡತಿ ಹೀಗೆ ಹೇಳುತ್ತಾಳೆ.
ಚಿಂತೆ ಮಾಡಬೇಡಿ, ದೇವರು ನಮ್ಮನ್ನು ಕಾಯುತ್ತಿರುತ್ತಾನೆ. ದೇವರು ನಮ್ಮನ್ನು ಕೈಬಿಡುವುದಿಲ್ಲ.
ನೋಡು, ದೇವರು ನಮ್ಮನ್ನು ಎಷ್ಟೊಂತ ಕಾಯುತ್ತಾನೆ. ಅಲ್ಲಿ ನೋಡಿದ್ರ ನಾವು ಸೇಠ್ ಜಿ ಹತ್ತಿರ ಸಾಲ ಮಾಡಿದ್ದೇವೆ. ಅವರು ಯಾವಾಗಲೂ ಮನೆ ಬಾಗಿಲನ್ನು ಬಡಿಯುತ್ತಾರೆ ಮತ್ತು ಅವರು ಹೇಳುತ್ತಾರೆ, ನಿನ್ನ ಹೊಲವನ್ನು ಮಾರಿಬಿಡು, ಇಲ್ಲದಿದ್ದರೆ ನಿನಗೆ ತುಂಬಾ ಕಷ್ಟ ಬರುತ್ತದೆ ಎಂದು ಯಾವಾಗಲೂ ನನಗೆ ಹೇಳುತ್ತಾರೆ. ಬೆಳೆ ನಂಬಿ ಎಲ್ಲರೂ ಬದುಕುತ್ತಿದ್ರೆ ಯಾಕೆಲ್ಲರೂ ಸಾಲ ಮಾಡ್ತಿದ್ರು? ಇವತ್ತು ಚೆನ್ನಾಗಿದ್ದ ಬೆಳೆ ನಾಳೆ ಹಾಳಾಗೋಗಿರುತ್ತೆ. ರೈತರ ಜೀವನ ತುಂಬಾ ಕಷ್ಟಕರವಾಗಿದೆ.
ಹೀಗೆ ಮಾತನಾಡಿಕೊಳ್ಳುವಾಗ ಅಲ್ಲಿ ಸೆಟ್ಜಿ ಬರುತ್ತಾರೆ. ಅವರು ತುಂಬಾ ಸಿಟ್ಟಿನಿಂದ ರಾಮಲಾಲ್ನ ಹತ್ತಿರ ಬರುತ್ತಾರೆ.
ಓಯ್ ರಾಮ್ಲಾಲ್, ಎಲ್ಲಿ ಅಡಿಕೆಕೊಂಡಿದ್ದೀಯಾ? ಮನೆ ಬಿಟ್ಟು ಹೊರಗೆ ಕಾಣುತ್ತಿಲ್ಲ ನೀನು. ನನ್ನ ಸಾಲವನ್ನು ಕೊಡದಿದ್ರೆ ನೋಡು, ನಿನ್ನನ್ನು ಏನು ಮಾಡುತ್ತೇನೆ.
ನಮಸ್ಕಾರ ಸೆಟ್ಜಿ.
ನಮಸ್ಕಾರ, ನೀನೇ ಇಟ್ಟಿಕೋ. ಏನು ಮಾಡಿದೆ? ನನ್ನ ಹಣವನ್ನು ಕೊಡುವುದು. ನಾನು ಯಾವಾಗಲೂ ಹೇಳುತ್ತೇನೆ, ಹೊಲವನ್ನು ಮಾರಿಬಿಡು, ಇಲ್ಲದಿದ್ರೆ ನಿನಗೆ ತುಂಬಾ ಕಷ್ಟ ಬರುತ್ತದೆ.
ಅದು ಅದು ಸೆಟ್ಜಿ, ಸ್ವಲ್ಪ ಸಮಯ ಕೊಡಿ. ಕಷ್ಟಪಟ್ಟು ದುಡಿದು ಎಲ್ಲವನ್ನೂ ಮುಟ್ಟಿಸುತ್ತೇನೆ.
ನಿನ್ನ ಈ ಮಾತನ್ನು ಕೇಳಿ ನನಗೆ ಸಾಕಾಗಿ ಹೋಗಿದೆ. ಕೇಳು, ನಿನಗೆ ಇನ್ನೂ ಒಂದು ತಿಂಗಳು ಸಮಯ ಕೊಡುತ್ತೇನೆ. ನೀನು ಸಾಲವನ್ನು ಮುಟ್ಟಿಸದಿದ್ದರೆ ನಿನ್ನ ಹೊಲದಲ್ಲಿ ನಾನು ಬೇಲಿಯನ್ನು ಹಾಕುತ್ತೇನೆ.
ಇದ್ದಕ್ಕಿದ್ದಂತೆಯೇ ರಾಮ್ಲಾಲ್ ಮನೆ ಮುಂದೆ ಊರಿನಲ್ಲಿರುವ ಎಲ್ಲರೂ ಮನೆಯ ಮುಂದೆ ಬರುತ್ತಾರೆ. ಆಗ ರಾಮ್ಲಾಲ್ಗೆ ತುಂಬ ಮುಜುಗರವಾಗುತ್ತಿರುತ್ತದೆ. ನಂತರ ಮನೆಯೊಳಗಿಂದ ರಾಮ್ಲಾಲ್ ಮಗನಾದ ಸುರೇಶ್ ನಡೆದುಕೊಂಡು ಬರುತ್ತಾನೆ. ಬಂದು ಸೆಟ್ಜಿಗೆ ಹೀಗೆ ಹೇಳುತ್ತಾನೆ.
ಸೆಟ್ಜಿ, ಹೊಲ ನಮ್ಮದು. ನಾವದರಲ್ಲಿ ಕಷ್ಟಪಟ್ಟು ದುಡಿದು ನಿಮ್ಮ ಹಣವನ್ನು ಮುಟ್ಟಿಸುತ್ತೇವೆ.
ಓಯ್, ಕೇಳು, ನಿನಗೆ ಎಷ್ಟು ಸೊಕ್ಕು! ನನ್ನ ಹಣವನ್ನು ತಗೊಂಡು ನನಗೆ ಮಾತನಾಡಲು ಬರುತ್ತೀಯಾ? ಸುಮ್ಮನೆ ನಾನು ಹೇಳಿದ್ದನ್ನು ಕೇಳಿ ಹೊಲವನ್ನು ಮಾರಿ. ಇಲ್ಲದಿದ್ದರೆ ನಿಮ್ಮ ಪರಿಸ್ಥಿತಿ ತುಂಬಾ ಹದಗೆಡುತ್ತದೆ.
ಸೆಟ್ ಜಿ, ಕೇಳಿ, ಅದು ನಮ್ಮ ಹೊಲ, ನಮ್ಮ ಹಕ್ಕು. ನೀವು ಅದನ್ನು ಮಾರಲು ಯಾರು? ನನ್ನ ಜೀವ ಇರುವವರೆಗೂ ನಾನು ಹೊಲವನ್ನು ಮಾರುವುದಿಲ್ಲ. ಅದರಲ್ಲಿ ದುಡಿದು ನಿಮ್ಮ ಹಣವನ್ನು ಮುಟ್ಟಿಸುತ್ತೇನೆ.
ಸುರೇಶನ ತಾಯಿ ಅಳುತ್ತಾಳೆ. ಸುರೇಶನ ತಂದೆ ಗಾಬರಿಯಿಂದ ಸುಮ್ಮನೆ ನಿಂತಿರುತ್ತಾರೆ. ಆಗ ಸಿಟ್ಟಿನಿಂದ ಸೆಟ್ಟುಜಿ ಹೇಳುತ್ತಾರೆ.
ಓಯ್, ಕೇಳು ಈಗ, ನೀನು ಯಾವ ರೀತಿ ನನಗೆ ಮಾತನಾಡಿದ್ಯಾ ನೋಡು. ಒಂದು ತಿಂಗಳ ನಂತರ ನನ್ನ ಸಾಲವನ್ನು ಮುಟ್ಟಿಸದಿದ್ದರೆ ನಿಮ್ಮ ಹೊಲದಲ್ಲಿ ನನ್ನ ಅಧಿಕಾರವಿರುತ್ತದೆ. ಅದನ್ನು ಹೇಗೆ ತಡೆಯುತ್ತೀಯಾ ನಾನು ನೋಡ್ತೀನಿ.
ಇಷ್ಟು ಹೇಳಿದ ನಂತರ ಸೀಟ್ಜಿ ನಗುತ್ತಾ ಅಲ್ಲಿಂದ ಹೋಗ್ತಾನೆ. ಅಲ್ಲಿ ಕೂಡಿರುವ ಜನರೆಲ್ಲರೂ ಇವರನ್ನು ನೋಡಿ ನಗುತ್ತಾ ಅವರವರ ಮನೆಗೆ ಹೋಗ್ತಾರೆ. ಜೋರಾಗಿ ಗಾಳಿ ಬೀಸುತ್ತಿತ್ತು, ತಣ್ಣನೆಯ ಗಾಳಿ. ಆದರೆ ಇವರಿಗೆ ಇರುವ ಕಷ್ಟ ಯಾರಿಗೂ ತಿಳಿಯುತ್ತಿರಲಿಲ್ಲ. ಅವರ ತಾಯಿ ಅಳುತ್ತಾ ಸುರೇಶ್ಗೆ ಹೀಗೆ ಹೇಳ್ತಾಳೆ.
ಮಗನೇ, ನೀನು ಇಷ್ಟು ದೊಡ್ಡ ಕಷ್ಟವನ್ನು ತೆಗೆದುಕೊಳ್ಳಬೇಡ. ಜೀವನ ತುಂಬ ದೊಡ್ಡದಾಗಿದೆ. ಜೀವನದಲ್ಲಿ ತುಂಬಾ ಕಷ್ಟಗಳು ಬರುತ್ತವೆ. ಆದ್ರೆ ನೀನು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದು ಸರಿಯಲ್ಲ.
ಅಮ್ಮ, ಈ ಭೂಮಿ ತಾಯಿ ಮೇಲಾಣೆ ಹಗಲು ರಾತ್ರಿ ಅನ್ನದೇ ದುಡಿದು ನಮ್ಮ ಎಲ್ಲ ಸಾಲವನ್ನು ಸೆಟ್ ಜಿಗೆ ಮುಟ್ಟಿಸುತ್ತೇನೆ. ನೀವು ಹೆದರಬೇಡಿ, ನಾನು ಇದ್ದೇನೆ.
ಕೇಳು ಮಗನೇ, ಹೊಲವನ್ನು ನಂಬಿಕೊಂಡು ಜೀವನ ಮಾಡಬಾರದು. ಇವತ್ತು ಇದ್ದ ಬೆಳೆ ನಾಳೆ ಇರುವುದಿಲ್ಲ. ಒಂದು ವರ್ಷದ ಹಿಂದೆ ತುಂಬಾ ಚೆನ್ನಾಗಿ ಇದ್ದ ಬೆಳೆ ಬೆಳಗ್ಗೆ ಆಗುವುದರಲ್ಲಿ ಎಲ್ಲಾ ಮಳೆ ಬಂದು ಹಾಳಾಗಿ ಹೋಗಿತ್ತು. ನಾವು ಯಾವ ನಂಬಿಕೆಯಿಂದ ಸಾಲವನ್ನು ತೀರಿಸಬೇಕೆಂದು ನಮಗೆ ಗೊತ್ತಾಗುತ್ತಿಲ್ಲ.
ನಮ್ಮತ್ರ ಹೊಲವಿದೆ. ನಾನು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುತ್ತೇನೆ. ಆದರೆ ನಿಮ್ಮನ್ನು ಯಾರ ಹತ್ರನೂ ತಲೆಬಾಗದಂತೆ ಮಾಡುತ್ತೇನೆ.
ನೋಡಿ, ಇವನು ಖಂಡಿತವಾಗಿಯೂ ನಮ್ಮನ್ನು ಕಷ್ಟದಿಂದ ಮುಕ್ತಿಗೊಳಿಸುತ್ತಾನೆ. ರಾಮಲಾಲ್ ಸುಮ್ಮನೆ ಮಂಚದ ಮೇಲೆ ಹೋಗಿ ಕುಳಿತುಕೊಳ್ಳುತ್ತಾನೆ. ರಾತ್ರಿಯಾಯ್ತು. ಸುರೇಶ ಹೊರಗೆ ಮಂಚದ ಮೇಲೆ ಮಲಗಿರುತ್ತಾನೆ. ಸುರೇಶ್ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಿರುತ್ತಾನೆ.
ಸೇಠ್, ನಿನಗೆ ನಾನು ಏನು ಎಂದು ತೋರಿಸುತ್ತೇನೆ. ಯಾವ ಭೂಮಿಯಲ್ಲಿ ನಾನು ಬೆಳೆದು ದೊಡ್ಡವನಾಗಿದ್ದೇನೆ, ಆ ಭೂಮಿಯನ್ನು ನಾನು ಮಾರುವುದಿಲ್ಲ. ಭೂಮಿ ನಮ್ಮ ಜೀವನ. ಇದನ್ನು ಯಾರೂ ಕಸಿದುಕೊಳ್ಳಲು ಆಗುವುದಿಲ್ಲ.
ಬೆಳಿಗ್ಗೆ ಆಗುತ್ತದೆ. ಸೂರ್ಯನು ಪೂರ್ಣವಾಗಿ ಉದಯಿಸಿರುವುದಿಲ್ಲ. ಆಗಲೇ ಸುರೇಶ್ ತನ್ನ ಎತ್ತುಗಳನ್ನು ಕರೆದುಕೊಂಡು ಹೊಲದಲ್ಲಿ ಕೆಲಸ ಮಾಡಲು ಹೋಗುತ್ತಾನೆ. ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಎಷ್ಟೇ ಕಷ್ಟಪಟ್ಟರೂ ಕೂಡ ಒಂದು ಬೆವರ ಹನಿಯು ಸೆಡ್ಜಿ ಮಾತನ್ನು ನೆನಪಿಸುತ್ತಿದ್ದವು. ಕೆಲಸ ಮಾಡುತ್ತಲೇ ಅವನು ಹೀಗೆ ಅಂದುಕೊಳ್ಳುತ್ತಾನೆ.
ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ನನ್ನ ಅಪ್ಪನನ್ನು ತಲೆಬಾಗಿಸುವುದಿಲ್ಲ.
ಸುರೇಶ್ ಕೆಲಸ ಮಾಡುತ್ತಿರುವಾಗ ಊರಿನಲ್ಲಿರುವ ಇಬ್ಬರು ಬರುತ್ತಾರೆ. ಆಗ ಸುರೇಶ್ ಕೆಲಸ ಮಾಡುವುದನ್ನು ನೋಡಿ ಅವರಿಬ್ಬರು ಹೀಗೆ ಮಾತನಾಡಿಕೊಳ್ಳುತ್ತಾರೆ.
ನೋಡು ನೋಡು, ಇವನಿಗೆ ಹೊಲ ಮಾಡುವುದು ಎಷ್ಟು ಹುಚ್ಚು ತೆಗೆದುಕೊಂಡಿದೆ. ಎರಡು ದಿನ ಮಾಡುತ್ತಾನೆ, ಮೂರನೇ ದಿನ ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಬಿಡುತ್ತಾನೆ.
ಇಷ್ಟು ಮಾತನಾಡಿದ ನಂತರ ಅವರು ಅಲ್ಲಿಂದ ಹೋಗುತ್ತಾರೆ. ಇವರು ಮಾತನಾಡಿದ್ದು ಎಲ್ಲವನ್ನೂ ಸುರೇಶ್ ಕೇಳಿಸಿಕೊಳ್ಳುತ್ತಿರುತ್ತಾನೆ. ಆದರೆ ಯಾವುದೂ ಗೊತ್ತಿಲ್ಲ ಎನ್ನುವ ಹಾಗೆ ಸುಮ್ಮನೆ ಇರುತ್ತಾನೆ. ನಂತರ ಮಧ್ಯಾಹ್ನ ಆಗುತ್ತದೆ. ಸುರೇಶ್ ಅವನ ಎತ್ತುಗಳನ್ನು ಕರೆದುಕೊಂಡು ಕೆರೆ ಹತ್ತಿರ ನೀರು ಕುಡಿಸಲು ಕರೆದುಕೊಂಡು ಹೋಗುತ್ತಾನೆ. ನಂತರ ಎತ್ತುಗಳಿಗೆ ನೀರು ಕುಡಿಸಿದ ನಂತರ ಕೆರೆಯ ದಡದಲ್ಲಿ ಸುರೇಶ್ ಕುಳಿತುಕೊಂಡಿರುತ್ತಾನೆ. ಆಗ ಸುರೇಶನ ಗೆಳೆಯ ಅಲ್ಲಿಗೆ ಬರುತ್ತಾನೆ. ಬಂದು ಅವನಿಗೆ ಹೀಗೆ ಹೇಳುತ್ತಾನೆ.
ಸುರೇಶ್, ಒಂದು ಬೆಳಗಿನಿಂದ ಕೆಲಸವನ್ನು ಮಾಡುತ್ತಿದ್ದೀಯಾ. ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿಕೋ. ಇಲ್ಲದಿದ್ರೆ ಈ ಬಿಸಿಲಿನಲ್ಲಿ ನೀನು ತಲೆ ಸುತ್ತಿ ಬೀಳುತ್ತೀಯ.
ರಾಜು, ಈಗ ಆರಾಮ ತೆಗೆದುಕೊಳ್ಳುವ ಸಮಯವಲ್ಲ. ಈಗ ಆರಾಮವನ್ನು ತೆಗೆದುಕೊಂಡರೆ ಇನ್ನೂ ಒಂದು ತಿಂಗಳಲ್ಲಿ ಸೇರಿಸಿ ನಮ್ಮ ಹೊಲವನ್ನು ಅವರ ವಶಕ್ಕೆ ತೆಗೆದುಕೊಳ್ಳುತ್ತಾರೆ.
ಆಯ್ತು, ನಾನೀಗ ಏನೂ ಹೇಳುವುದಿಲ್ಲ. ಆದರೆ ಕೇಳು ಸುರೇಶ್, ಆ ಸೆಟ್ ಜಿ ಬಲೆಯಲ್ಲಿ ದೊಡ್ಡ ದೊಡ್ಡ ಸಾಹುಕಾರರೇ ಸಿಕ್ಕಿಹಾಕಿಕೊಂಡಿದ್ದಾರೆ.
ಸುರೇಶ್ ಹೊಲದಲ್ಲಿ ಕೆಲಸ ಮಾಡಿ ಬರುವಾಗ ಕತ್ತಲಾಗಿರುತ್ತದೆ. ಅವನು ಮನೆಯ ಮುಂದೆ ಬರುತ್ತಿರುವಾಗ ಅವನ ತಾಯಿ ಅಂಗಳದಲ್ಲಿ ನಿಂತಿರುತ್ತಾಳೆ.
ಮಗನೇ, ನೀನು ಏನು ಇಷ್ಟು ಕೆಲಸ ಮಾಡ್ತಿದ್ದೀಯಾ? ಮಧ್ಯಾಹ್ನ ಆದರೂ ಊಟಕ್ಕೆ ಬರಬೇಕಿತ್ತು. ಮಗನೇ, ನೀನು ಇಷ್ಟು ಮುಂದುವರಿಯಬೇಡ. ನನಗೆ ಯಾವಾಗಲೂ ಹೆದರಿಕೆಯಾಗುತ್ತದೆ. ನಿನಗೆ ಏನಾದರೂ ಆದರೆ ನಾನು ಏನು ಮಾಡಲಿ?
ಅಮ್ಮ, ನಾನು ಸಾಯುವುದಾದರೆ ಹೊಲದಲ್ಲಿಯೇ ಸಾಯುತ್ತೇನೆ, ಆದರೆ ನಾನು ಈಗ ಸೋಲುವುದಿಲ್ಲ.
ಎರಡು ಮೂರು ದಿನಗಳು ಹೀಗೆ ಕಳೆಯುತ್ತವೆ. ಒಂದು ದಿನ ಸುರೇಶ್ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಅಲ್ಲಿಗೆ ಸೀಟ್ ಜಿ ಬಂದು ಸುರೇಶ್ ಕೆಲಸವನ್ನು ಮಾಡುತ್ತಿರುವುದನ್ನು ನೋಡಿ ಹೀಗೆ ಹೇಳುತ್ತಾರೆ.
ಓಯ್, ಕೇಳು, ನೀನು ಅಂದುಕೊಂಡಿದ್ದೀಯಾ ಫಲ ಬಂದರೆ ಎಲ್ಲವನ್ನೂ ಮುಟ್ಟಿಸಿಬಿಡುತ್ತೇನೆ ಎಂದು? ಆದರೆ ಕೇಳು, ದಿನೇ ದಿನೇ ಬಡ್ಡಿ ಏಳುತ್ತದೆ. ನೀನು ಬೆಳೆದ ಬೆಳೆಯಲ್ಲಿ ಅರ್ಧ ಬೆಳೆಯನ್ನು ನನಗೆ ಕೊಡಬೇಕು.
ಸೆಟ್ಜಿ, ಕೇಳಿ, ನಾನು ನಿಮಗೆ ಹಣವನ್ನು ಕೊಡಬೇಕು, ಅದು ನಿಜ. ಆದರೆ ಹೊಲವನ್ನು ಕಸಿದುಕೊಳ್ಳಲು ಕೊಡುವುದಿಲ್ಲ.
ಸಿಟ್ಟಿನಿಂದ ಸೆಟ್ ಜಿ ಸುರೇಶಗೆ ಹೀಗೆ ಹೇಳುತ್ತಾನೆ.
ಹೊಯ್, ಕೇಳು, ನೆನ್ಪಿಟ್ಟುಕೋ, ನೋಡುತ್ತಾ ಇರು, ಮುಂದಿನ ವರ್ಷ ನಿನ್ನ ಹೊಲದಲ್ಲಿ ನಾನು ಬೆಳೆಯನ್ನು ಬೆಳೆಯುತ್ತೇನೆ.
ಸೇಠ್ಜಿ, ನೀವು ಅನ್ಕೊಂಡಿರ್ಬೋದು ಇವ್ರ ಹತ್ತಿರ ನಾನು ಹೇಗಾದರೂ ಮಾಡಿ ಈ ಹೊಲವನ್ನು ಕಸಿದುಕೊಳ್ಬೇಕು ಅಂತ. ಆದ್ರೆ ಬರೆದಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಾನು ಸತ್ರೂ ಕೂಡ ಈ ಹೊಲವನ್ನು ನಿಮಗೆ ನಾನು ಕೊಡುವುದಿಲ್ಲ.
ಸೆಟ್ಟಿಗೆ ತುಂಬಾ ಸಿಟ್ಟು ಬರುತ್ತದೆ. ಆದರೆ ಏನು ಮಾಡಲೂ ಆಗುವುದಿಲ್ಲ. ಸೆಟ್ ಸಿಟ್ಟಿನಿಂದ ಅಲ್ಲಿಂದ ಹೋಗುತ್ತಾನೆ. ಕತ್ತಲಾಗಿರುತ್ತದೆ. ಎಲ್ಲರೂ ಮನೆಯ ಅಂಗಳದಲ್ಲಿ ಕುಳಿತುಕೊಂಡಿರುತ್ತಾರೆ. ಆಗ ಸುರೇಶನ ಅಪ್ಪ ಮಂಚದ ಮೇಲೆ ಕುಳಿತುಕೊಂಡು ಹೀಗೆ ಹೇಳುತ್ತಾನೆ.
ನನಗೆ ತುಂಬಾ ಹೆದರಿಕೆಯಾಗುತ್ತಿದೆ. ಅವರು ದೊಡ್ಡ ದೊಡ್ಡ ಜನ. ನಮ್ಮಂಥ ಬಡವರಿಗೆ ನಾವು ಏನನ್ನಾದರೂ ಮಾಡಬೇಕು ಎಂದು ಯೋಚಿಸಿದಾಗ ನಮ್ಮನ್ನು ತುಳಿದು ಬಿಡುತ್ತಾರೆ. ಎಲ್ಲಿ ಅವರಿಂದ ನನ್ನ ಮಗನಿಗೆ ತೊಂದರೆ ಆಗುತ್ತದೆಯೋ ಎಂದು ನನಗೆ ತುಂಬಾ ಹೆದರಿಕೆಯಾಗಿದೆ.
ನೀವು ಹೆದರಿಕೊಳ್ಳಬೇಡಿ, ಅವನ ಕಣ್ಣಿನಲ್ಲಿ ಕೆಚ್ಚಿದೆ. ಎಲ್ಲಿ ದೇವರು ನಮ್ಮ ಮಗನಿಂದ ನಮ್ಮ ಕಷ್ಟವನ್ನು ಪರಿಹರಿಸುತ್ತಾನೆ ಎಂದು ಕಾಣಿಸುತ್ತದೆ.
ಸುರೇಶ ಅವರ ಹಿಂದೆ ಕುಳಿತುಕೊಂಡಿರುತ್ತಾನೆ. ಆಗ ಅವನು ನಡೆದುಕೊಂಡು ಬಂದು ಅವರ ಅಪ್ಪನ ಮುಂದೆ ನಿಂತು ಹೀಗೆ ಹೇಳುತ್ತಾನೆ.
ಅಪ್ಪ, ನೀವು ಸೋಲನ್ನು ಒಪ್ಪಿಕೊಳ್ಳುತ್ತಿದ್ದೀರಾ, ಆದರೆ ನಾನು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಆ ಸೆಟ್ ಜಿ ನಿಮ್ಮನ್ನು ಅವಮಾನಿಸಿ ನಗುತ್ತಾ ಹೋಗಿದ್ದಾರೆ. ಅವರ ನಗುವನ್ನು ಈ ಮಣ್ಣಿನಲ್ಲಿ ಹಾಕಿ ತುಳಿಯುತ್ತೇನೆ.
ತನ್ನ ಮಗನ ಮಾತನ್ನು ಕೇಳಿದ ರಾಮ್ಲಾಲ್ಗೆ ತುಂಬಾ ಖುಷಿಯಾಗ್ತದೆ. ಕಣ್ಣಲ್ಲಿ ನೀರು ಬರುವಂತೆ ಆಗಿರುತ್ತೆ. ಎಂದಿನಂತೆ ಸೂರ್ಯ ಉದಯಿಸುವ ಮುನ್ನವೇ ಸುರೇಶ್ ಎದ್ದು ಎತ್ತುಗಳನ್ನು ಕರೆದುಕೊಂಡು ಹೊಲದಲ್ಲಿ ಹೋಗಿ ಕೆಲಸವನ್ನು ಮಾಡ್ತಿರ್ತಾನೆ. ಅವನು ಎಷ್ಟೇ ಕಷ್ಟ ಬಂದರೂ ಕೂಡ ಒಂದು ದಿನವೂ ಕೆಲಸವನ್ನು ಬಿಡದೆ ಅವರ ಹೊಲದಲ್ಲಿ ಕೆಲಸವನ್ನು ಮಾಡ್ತಿರ್ತಾನೆ. ಇದನ್ನ ನೋಡಿದ ಊರಿನ ಜನ ಎಲ್ಲರೂ ಗಾಬರಿಯಾಗ್ತಾರೆ. ಆಗ ಅವರವರೊಳಗೆ ಮಾತನಾಡಿಕೊಳ್ತಾರೆ.
ಈ ಯುವಕ ನೋಡಿದ್ರೆ ಏನೋ ಒಂದು ಮಾಡುವ ಹಾಗೆ ಕಾಣುತ್ತಾನೆ. ಎಲ್ಲಿ ಇವನು ತುಂಬಾ ಬೆಳೆ ಬೆಳೆದು ಎಲ್ಲ ಸಾಲವನ್ನು ಮನ್ನಾ ಮಾಡಿಬಿಡುತ್ತಾನೆ ಅನಿಸುತ್ತಿದೆ.
ಮತ್ತೊಬ್ಬ ವ್ಯಕ್ತಿ ಹಾಗೆ ಸುಮ್ಮನೆ ಇರುತ್ತಾನೆ. ಅವನು ಸುರೇಶ ಬಗ್ಗೆ ಏನನ್ನೂ ಮಾತನಾಡುತ್ತಿರುವುದಿಲ್ಲ. ಹೀಗೆ ದಿನೇ ದಿನೇ ಕಳೆದಂತೆ ಸುರೇಶನ ವಿಷಯ ಇಡೀ ಊರಿನಲ್ಲಿ ಹರಡುತ್ತದೆ. ಒಂದು ದಿನ ಸೂರ್ಯ ಉದಯಿಸುತ್ತಿರುತ್ತಾನೆ. ಆಗ ಸುರೇಶ ಅವನ ಹೊಲದ ದಡದಲ್ಲಿ ಕುಳಿತುಕೊಂಡಿರುತ್ತಾನೆ. ಸುರೇಶನ ಗೆಳೆಯ ಅಲ್ಲಿಗೆ ನಡೆದುಕೊಂಡು ಬಂದು ಅವನಿಗೆ ಹೀಗೆ ಹೇಳ್ತಾನೆ.
ಕೇಳು ಸುರೇಶ್, ಊರಿನಲ್ಲಿ ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದಾರೆ. ಸುರೇಶ ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದಾನೆ. ಅವನಿಗೆ ಖಂಡಿತವಾಗಿಯೂ ಫಲ ಸಿಗುತ್ತದೆ ಎಂದು ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದಾರೆ.
ಆಗ ಸುರೇಶನಿಗೆ ಈ ಮಾತನ್ನು ಕೇಳಿದ ನಂತರ ತುಂಬಾ ಸಂತೋಷವಾಗುತ್ತದೆ. ಆಗ ಸುರೇಶ್ ನಗುಮುಖದಿಂದ ಅವನಿಗೆ ಹೇಳುತ್ತಾನೆ.
ಹೌದು ಗೆಳೆಯ, ನನಗೆ ನಂಬಿಕೆ ಇದೆ. ಪ್ರಯತ್ನ ಪಟ್ಟರೆ ಯಾವಾಗ್ಲೂ ಫಲ ಸಿಗುತ್ತದೆ ಎಂದು ನಾನು ನಂಬುತ್ತೇನೆ. ನೋಡುತ್ತಿರು, ಒಂದು ದಿನ ನಮ್ಮ ಕಷ್ಟವೆಲ್ಲ ಪರಿಹಾರವಾಗುತ್ತದೆ.
ಮಕ್ಕಳೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಏನಾಯಿತು ಅಂತ ನೋಡಲು ಪಾರ್ಟ್ ಟೂ ಅಂತ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.